ಮನದಲ್ಲಿ ಸ್ಮರಿಸುತ್ತಾ ರಾಜ್ಯ ಕರ್ನಾಟಕ ಜೀವವೈವಿಧ್ಯ ಮಂಡಳಿ ಮತ್ತು ಕರ್ನಾಟಕ ಅರಣ್ಯ ಇಲಾಖೆ ಶಿರಸಿ ಅರಣ್ಯ ವಿಭಾಗ ಇವರ ಜನಪದ ವೈದ್ಯ ಸಮ್ಮೇಳನ ಔಷಧಿ ಸಸ್ಯಗಳ ಮತ್ತು ಪಾರಂಪರಿಕ ಜ್ಞಾನದ ಸಂರಕ್ಷಣೆ ಹಾಗೂ ಸದ್ಬಳಕೆ ಕುರಿತ ತರಬೇತಿ ಕಾರ್ಯಕ್ರಮ. ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಮಾನ್ಯ ಎಸ್ ವೆಂಕಟೇಶನ್ ಭಾರತೀಯ ಅರಣ್ಯ ಸೇವೆ ಸಾಹೇಬರು ಹಾಗೂ ಉಳಿದ ಗಣ್ಯರು ನೆರವೇರಿಸಿಕೊಡ್ಬೇಕಾಗಿತ್ತು. ಅವರು ಸ್ವಲ್ಪ ತಡವಾಗಿ ಬರ್ತಾ ಇರೋದ್ರಿಂದ ನಾವು ನೇರವಾಗಿ ಕಾರ್ಯಕ್ರಮವನ್ನು ಪ್ರಾರ್ಥನೆ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಹಾಗೂ ಒಳ್ಳೆಯ ರೀತಿಯಿಂದ ಕೇಳ್ಕೊಂಡು ಸೂಕ್ತವಾಗಿ ಪ್ರಾರ್ಥನೆಯ ಮುಖಾಂತರ ಆರಂಭ. ನಮ್ಮ ಶ್ರೀಮತಿ ಕವಿತಾ ಭಟ್ ಮೇಡಮ್ರವರು ಈ
ಪಟ್ಟಿಯು ಬಿಗಿದುಟ್ಟ ಚಲ್ಲಣ ಪಟ್ಟದ ರಾಣಿ ಪಾರ್ವ ಶಾರದೆ ಉಮಾ ನಿಮ್ಮೊಳ ಅಲ್ಲ ರಮಣಿ ಹಂ ಶಿಗನಿವನಾರಂ.
ನೆರೆದಿರ್ತಕ್ಕಂತಹ ಹಾಗೂ ಜನಪದ ವೈದ್ಯ ಸಂಘದ ಅಧ್ಯಕ್ಷರಾದಂತಹ ಎಸ್.ಎಂ. ಹೆಗ್ಡೆ ಹಾಗೂ ನಮ್ಮ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆರ್ ವಾಸುದೇವ್ ಅವರೇ ಹಾಗೂ ನನ್ನ ಕೆಲವೊಂದು ನನಗೆ ತಿಳಿದಷ್ಟು ಅಥವಾ ನನಗಿಂತ ಹೆಚ್ಚಿಗೆ ನಿಮಗೆ ಗೊತ್ತು. ಆಕ್ಚುಲಿ ನಾನು ಕೂಡ ಒಂದು ವೈವಿಧ್ಯ ಸಮಯದಲ್ಲಿ ಹೇಳ್ತೇನೆ. ಎಲ್ಲೇ ಒಂದು ಏನಾದರೂ ಒಂದು ಚಿಕ್ಕ ಸಂದೇಹಗಳು ಬಂದರೆ ಅದ್ರ ಕೂಡ ಚರ್ಚೆ ಮಾಡೋಣ. ಅದಕ್ಕೆ ದಯವಿಟ್ಟು ಪ್ರಶ್ನೆಗಳನ್ನು ಕೇಳಿ. ವಿಷಯ ಮತ್ತು ಅದರ ಪ್ರಾಮುಖ್ಯತೆ, ಅದರಲ್ಲೂ ಪ್ರಮುಖವಾಗಿ ನಮ್ಮ ಕೆನರಾ ಸರ್ಕಲ್ ಅಥವಾ ಉತ್ತರ ಕನ್ನಡ ಜಿಲ್ಲೆಯ ಅಥವಾ ಜಿಲ್ಲೆ ಭಾಗದ ಅಲ್ಲಿರ್ತಕ್ಕಂತಹ ಜೀವ ವೈವಿಧ್ಯತೆ ಬಗ್ಗೆ ಮಾತಾಡಲಿಕ್ಕೆ ಹೇಳಿದರು. ಆದರೆ ಉತ್ತರ ಕನ್ನಡ ಎನ್ನುವುದು ನಮ್ಮ ಪಶ್ಚಿಮ ಘಟ್ಟದ ಒಂದು ಮುಖ್ಯವಾದಂತಹ ಭಾಗ, ಹಾರ್ಟ್ ಆಫ್ the ಅಂದರೆ ಹೃದಯ ಭಾಗ ಅಂತ ಹೇಳ್ತಾರೆ, ವೆಸ್ಟರ್ನ್ ಘಾಟ್ಸ್ ಭಾಗದಲ್ಲಿ ಇರ್ತಕ್ಕಂಥ ನಾವುಗಳು ಅಥವಾ ನಮ್ಮ ಈ ಅರಣ್ಯ ಏನಿದೆ ಇದು ನಮ್ಮ ಜಿಲ್ಲೆ ಏನಿದೆ ಅದು ನಮ್ಮ ಪಶ್ಚಿಮ ಘಟ್ಟದ ಒಂದು ಮುಖ್ಯ ಮೇ ಬಿ ಒಂದು 80% ಅದರಲ್ಲಿ ಸಾಮ್ಯತೆ. ಪಶ್ಚಿಮ ಘಟ್ಟಗಳ ಬಗ್ಗೆ ಹೇಳ್ತಾ ಹಾಗೇನೆ ನನಗೆ ತಿಳಿದಿರ್ತಕ್ಕಂಥ ನಮ್ಮ ಜಿಲ್ಲೆಯ ವೈಶಿಷ್ಟ್ಯ, ಅದಕ್ಕಿಂತ ಮೊದಲು ಇವತ್ತಲ್ಲಿ ಇಟ್ಟಿರ್ತಕ್ಕಂಥ ಫೋಟೋ ಪದ್ಮಶ್ರೀ ಪುರಸ್ಕೃತ ಅಂತ ಅವರ ಒಂದು ಕಾಳಜಿ, ಸಾಧನೆಯಾಗಿ ಸಂರಕ್ಷಣೆ ಮಾಡಿದಂತಹ ಅರಣ್ಯ, ಅದೆಲ್ಲ ಗುಣಗಳು ಕೂಡ ನಮ್ಮ ಜನಪದ ವೈದ್ಯರು, ಅದು ನಮ್ಮ ಜಿಲ್ಲೆಯ ಜನಪದ ನಾನು ಪ್ರತ್ಯಕ್ಷವಾಗಿ ಕಂಡೆ. ಸೊ ಹಾಗಾಗಿ ಅದನ್ನ ಇನ್ನೂ ಮುಂದುವರಿಸ್ತಾ ನಮ್ಮ ಅರಣ್ಯ ಏನು ವಿಭಾಗ ಇದೆ, ನನ್ನ ಈ ಒಂದು ಕೆಲವೊಂದಿಷ್ಟು ವಿಷಯಗಳನ್ನ ಹಂಚ್ಕೊಳ್ತೇನೆ. ಸೊ ಜೀವ ವೈವಿಧ್ಯ ಎರಡು ಬೇರೆ ಬೇರೆ ಶಬ್ದ, ಜೀವ ಮತ್ತೆ ಅದರ ವೈವಿಧ್ಯ ಅಥವಾ ವಿವಿಧ. ನಮ್ಮ ಒಂದು ವಿಜ್ಞಾನದ ಪರಿಭಾಷೆಯಲ್ಲಿ ಅದರ ಒಂದು ಡೆಫಿನೇಷನ್ ಅನ್ನು ನೋಡೋದಾದ್ರೆ, ಅಥವಾ ನಮ್ಮ ಪೃಥ್ವಿಯ ಮೇಲೆ ಇರ್ತಕ್ಕಂತಹ ಎಲ್ಲ ತರಹದ ಅದರಲ್ಲಿರ್ತಕ್ಕಂತಹ ವಿವಿಧತೆಯನ್ನು ನಾವು ಅಂತ ಹೇಳ್ಬೋದು. ಸೊ ಹಾಗೇನೆ ಈ ಜೀವ ವೈವಿಧ್ಯ ಅದರ ಅಥವಾ ನಮ್ಮ ಮುಂದುವರಿದ ಭಾಗ ಇರ್ತಕ್ಕಂತಹ ಅಥವಾ ಜೀವಿಗಳ ಪರಿಸರದಲ್ಲಿ. ಹಾಗಾದ್ರೆ ಪರಿಸರ ಅಂದ್ರೆ ಏನು? ಜೀವಿಗಳ ಒಂದು ಪಠ್ಯಕ್ರಮದ ಒಂದು ಡೆಫಿನೇಷನ್. ಇರ್ಲಿಕ್ಕೆ ಬೇಕಾದಂತಹ ಏನು ಪರಿಸರ ಏನು ಅಥವಾ ನಮ್ಮ ಅಂಶಗಳೇನಿದೆ ಅವೆರಡು ಭೌತಿಕ ಮತ್ತು ಹಾಗಾಗಿ ನಾವು ಜೀವಿಗಳು ಹೇಳ್ತೇವೆ. ಗಾಳಿಯ ಅಂಶಗಳು, ನೀರು, ಹಾಗೇನೆ ಬೆಳಕು ಎಲ್ಲ.
ಸೊ ಈ ವೈವಿಧ್ಯತೆಯನ್ನು ನಾವು ನಮಗೆ ನಾವು ನಿರ್ಮಾಣ ಮಾಡ್ಕೊಂಡು.